ಓಂ ಮಹಾಗಣಪತೇ ನಮಃ. ಪಾರ್ವತಿಪುತ್ರಾಯ ನಮಃ. ಈಶ್ವರಪುತ್ರಾಯ ನಮಃ. ಗೌರಿಪುತ್ರಾಯ ನಮಃ. ಸಂಕಷ್ಟಹರ ಗಣಪತೇ ನಮಃ. ವರಸಿದ್ಧಿವಿನಾಯಕಾಯ ನಮಃ. ಓಂ ಮಹಾಗಣಪತೇ ನಮಃ. ವೀಕ್ಷಕರೇ, ಪೂಜೆ ಆಯಿತು. ಈಗ ಗಾಡಿ ಸ್ಟಾರ್ಟ್ ಮಾಡೋಣ. ಗಾಡಿ ಸ್ಟಾರ್ಟ್ ಮಾಡಿ ಸ್ವಲ್ಪ ರನ್ನಿಂಗಲ್ಲಿ ಬಿಡಬೇಕು. ಮೇಸ್ತ್ರಿಯಿಂದ ಫೋನ್ ಬರ್ತದೆ ವೀಕ್ಷಕರೇ. ಇವಾಗ ಫೋನ್ ಬರೋ ತನಕ ಸ್ವಲ್ಪ ಹೋಗ್ತಾ ಇರೋಣ. ಹೋಗಿ ಡೀಸೆಲ್ ಗೀಸೆಲ್ ಹಾಕ್ಸ್ಕೊಂಡು ಆ ನಂತರ ಅವ್ರು ಮಾಡಿಲ್ಲ ಅಂದರೆ ನಾವೇ ಫೋನ್ ಮಾಡೋಣ. ನೋಡಿ, ಸೆಕ್ಯೂರಿಟಿ ಯಾರೂ ಇಲ್ಲ. ಇವಾಗ ಗೇಟ್ ತೆಗಿಬೇಕು. ಗೇಟು ತೆಗೆದಾಯಿತು. ಈಗ ಹೋಗೋಣ. ಪಾಪ ಅವರು ಹಾಲು ಗೀಲು ತರಕ್ಕೆ ಹೋಗಿರ್ತಾರೆ, ಏನು ಮಾಡೋಕ್ಕಾಗಲ್ಲ. ನಮ್ಮನ್ನೇ ಕಾಯ್ಕೊಂಡಿರೋಕ್ಕಾಗಲ್ಲ ಅವರು. ಪಾಪ ಅವ್ರ ಡ್ಯೂಟಿ ಅವ್ರು ಮಾಡ್ತಾ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಈಗಲೇ ಟೈಮ್ ಆಗ್ಬಿಟ್ಟಿದೆ ವೀಕ್ಷಕರೇ. ಇಷ್ಟೊತ್ತಿಗೆ ಹಾಕ್ಬೇಕಾಗಿತ್ತು ಲೋಡು. ಹೋಗೋಣ, ಅಲ್ಲಿ ತುಂಬ ಟ್ರಾಫಿಕ್ ಇರುತ್ತೆ. ನಾನು ಪ್ರತಿದಿನ ಮನೆಯಿಂದ ಹೊರಡುವಾಗ ಇಲ್ಲಿ ರಾಜರಾಜೇಶ್ವರಿ ದೇವಸ್ಥಾನ, ಈ ರಾಜರಾಜೇಶ್ವರಿ ದೇವಸ್ಥಾನ ಮತ್ತು ಇಲ್ಲಿ ಬಲಗಡೆಗೆ ಸಾಯಿಬಾಬಾ ದೇವಸ್ಥಾನ ಇದೆ. ಸಾಯಿಬಾಬಾ ದೇವಸ್ಥಾನ ಮತ್ತು ಇಲ್ಲೇ ಪಕ್ಕದಲ್ಲೇ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಇದು ಒಳಗಡೆ ಏಕಶಿಲಾ ಪ್ರತಿಮೆ. ಇಲ್ಲಿ ನಮಸ್ಕಾರ ಮಾಡಿಕೊಂಡೇ ಮುಂದೆ ಹೋಗೋದು ವೀಕ್ಷಕರೇ ನಾನು. ಸತೆ, ಮುಕ್ಕಾಲು ಲೋಡು ಜಲ್ಲಿ ಹಾಕು, ಕಾಲು ಲೋಡ್ ಬಟಾಣಿ ಹಾಕು. ಪಟ್ಟಿ ಹಾಕ್ತಾ ಇದ್ದೀನಿ ವೀಕ್ಷಕರೇ. ಇವಾಗ ಈ ಪಟ್ಟಿ ಹಾಕಿದ್ರೆ ಒಂದು 4 ಟನ್ನಷ್ಟು ಹಾಕ್ಬೋದು, ಇಲ್ಲಾಂದರೆ ಹಾಕೋಕ್ಕಾಗಲ್ಲ ವೀಕ್ಷಕರೇ. ಅವ್ರಿಗೆ ಬೇಕಾಗಿರೋದು 1 ಟನ್ ಬಟಾಣಿ ಜಲ್ಲಿ, 3 ಟನ್, 2 ಟನ್ನು 20 mm ಬೇಕಾಗಿರೋದು. ಮೇಸ್ತ್ರಿ ಫೋನ್ ಮಾಡ್ತಾ ಇದ್ದಾರೆ ವೀಕ್ಷಕರೇ, ಸ್ವಲ್ಪ ಲೇಟ್ ಆಗೋಯ್ತು. ಸೆಂಟ್ರಲ್ಲಿ ಸ್ವಲ್ಪ ಧೂಳು ಜಾಸ್ತಿ ಬರ್ತದೆ, ಆಮೇಲೆ ನೀರು ಹಾಕ್ಕೊಬೇಕು ಸ್ನೇಹಿತರೆ. ಧೂಳು ಯಾಕೆಂತಂದರೆ ಬಿಸಿಲು ಟೈಮು, ಏನು ಮಾಡಿದ್ರು ಕಂಟ್ರೋಲ್ ಮಾಡೋಕ್ಕಾಗಲ್ಲ ನಾವು. ಆಮೇಲೆ ಲೋಡ್ ಆದಮೇಲೆ ನೀರು ಹಾಕ್ಕೊಬೇಕು. ಅಣ್ಣ, ಬರ್ತಾಯಿದ್ದೀನಿ. ಹಾಂ, ಬಟಾಣಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಲೇಟ್ ಆಯಿತು, ನಿಮಗೆ ಫೋನ್ ಮಾಡಿದೆ, ಅದಕ್ಕೆ ಬರೋಣ ಅಂತ. ಇವಾಗ ಬರ್ತಾಯಿದ್ದೀನಿ ಅಣ್ಣ. ಹಾಂ, ಬರ್ತಾಯಿದ್ದೀನಿ, ಬರ್ತಾಯಿದ್ದೀನಿ. ಸ್ವಲ್ಪ ಜಾಗ ಮಾಡಿ. ಹಾಂ, ಓಕೆ. ಒಂದು ಲೆವೆಲ್ನಾಗೆ.
ನೋಡಿ, ಚಪ್ಪಲಿ ಬೇರೆ ಒಳಗಡೆ ಸಿಗಾಕೊಂತು. ಇದೆಲ್ಲ ಇದಕ್ಕೆ ನೀರು ಬೇರೆ ಹಾಕಬೇಕು. ನೀರಿದೆಯೋ ಇಲ್ವೋ ಗೊತ್ತಿಲ್ಲ. ಸ್ವಲ್ಪ ಹುಷಾರಾಗಿರಬೇಕು ವೀಕ್ಷಕರೇ. ಏನಾದ್ರೂ ಸ್ವಲ್ಪ ಹುಷಾರು ತಪ್ಪಿದ್ರು ಕೆಳಗಡೆ ಬೀಳೋದು ಗ್ಯಾರಂಟಿ. ನಮ್ಮನ್ನೆಲ್ಲನೂ ಚೆನ್ನಾಗಿ ಗಮನಿಸ್ಕೊತಾರೆ. ನೋಡಿ ವೀಕ್ಷಕರೇ, ಇವಾಗ ಲೋಡ್ ಆಯಿತು. ಟಾರ್ಪಲ್ ಅಂತೂ ಆಲ್ಮೋಸ್ಟ್ ಹಾಕಲೇಬೇಕು. ಯಾಕೆಂದರೆ ನಿಮಗೆ ಲಾಸ್ಟ್ ವಿಡಿಯೋದಲ್ಲೂ ನಾನು ಹೇಳಿದ್ದೆ, ಸಿಟಿ ಒಳಗಡೆ ಹೋಗ್ಬೇಕು ಅಂದರೆ ಟಾರ್ಪಲ್ ಹಾಕಲೇಬೇಕು. ಯಾಕೆಂದರೆ ಇನ್ನು ಸ್ವಲ್ಪ ಹೊತ್ತು ಸ್ಕೂಲ್ ಟೈಮ್ ಆಯಿತು, ಗಾಡಿಗಳು ಬರ್ತಾ ಇರ್ತವೆ, ಆಫೀಸ್ ಟೈಮು. ಕೆಲವರು ಒಂದೊಂದು ಮಾತು ಹೇಳ್ತಾ ಇರ್ತಾರೆ, ಏನಪ್ಪ ಟಾರ್ಪಲ್ ಹಾಕೋಕಿಲ್ಲ ಅಂತ ಹೇಳ್ತಾರೆ. ಅವ್ರ ಹತ್ರ ಹೇಳೋಕೆ ಮುಂಚೆ ನಾವು ಫಸ್ಟೇ ಹಾಕೊಂಬಿಟ್ರೆ ಯಾವ ತೊಂದರೆನೂ ಇರೋಲ್ಲ. ಈಗ ತೂಕ ಹಾಕ್ಸ್ಕೊಂಡು ಬಿಲ್ ಇಸ್ಕೊಂಬರ್ತೀನಿ ವೀಕ್ಷಕರೇ. ಬಿಲ್ ಇಸ್ಕೊಂಡು ಬಂದು ಬೇಗ ಹೋಗ್ಬಿಡೋಣ. ಲೋಡ್ ಆಯ್ತು ವೀಕ್ಷಕರೇ, ಪೂರ್ಣಿಮಾ ಟಾಕೀಸ್ ಹತ್ರ ಹೋಗಬೇಕು. ಬನ್ನಿ ಎಲ್ಲ ಹೋಗೋಣ. ನೋಡಿ ವೀಕ್ಷಕರೇ, ಬಿಳೆಕಳ್ಳಿ ಜಂಕ್ಷನ್ ಹತ್ರ ಯಾವ ರೀತಿ ಟ್ರಾಫಿಕ್ ಜಾಮ್ ಆಗಿದೆ ಇಷ್ಟು ಬೇಗ. ಮುಂದೆ ಏನೇ ಕೆಲಸ ಮಾಡ್ತಾ ಇದ್ದಾರೆ, ಆದರೆ ಯಾರಿಗೂ ಗೊತ್ತಿಲ್ಲ. ಇದು ಗಾಡಿ ಎಲ್ಲ ಬಂದ ತಕ್ಷಣ ಜಾಮ್ ಆಗಿದ್ದಾವೆ. ವೀಕ್ಷಕರೇ, ಅನ್ಲೋಡ್ ಜಾಗಕ್ಕೆ ಬಂದಿದ್ದೀನಿ. ಮುಂದೆ ಜಾಗ ಇದೆಯಾ ಇಲ್ವಾ ಅಂತ ನೋಡೋದಕ್ಕೆ ಹೋಗ್ತಾ ಇದ್ದೀನಿ. ಯಾಕಂದರೆ ದಿಢೀರ್ ಅಂತ ಹೋಗ್ಬಿಟ್ರೆ ಆ ಕಡೆಯಿಂದ ಈ ಕಡೆಯಿಂದ ಗಾಡಿ ಬಂದು ಜಾಮ್ ಆಗುತ್ತೆ. ನೋಡಿ ವೀಕ್ಷಕರೇ, ಇದು ಎರಡು ಥರ ಇರೋದ್ರಿಂದ ಸ್ವಲ್ಪ ಮುಟ್ಟಿನಲ್ಲಿ ಎಳಿಬೇಕು ಸ್ವಲ್ಪ. ಇಲ್ಲಾಂದರೆ ಎರಡು ಮಿಕ್ಸ್ ಆಗ್ಬಿಡುತ್ತೆ ಅಂತೇಳಿ. ನೋಡಿ ವೀಕ್ಷಕರೇ, ಎಷ್ಟು ದೂರ ರಿವರ್ಸು, ಒಂದು ಅರ್ಧ ಕಿಲೋಮೀಟ್ರ್ ರಿವರ್ಸ್ ಹೊಡಿಬೇಕು. ಡ್ರೈವರ್ ಕೆಲಸ ಅಷ್ಟೇ ಕಷ್ಟ ಇರುತ್ತೆ.
ಏನು ಮಾಡೋದು, ಕಷ್ಟಪಡಲೇಬೇಕಲ್ಲ, ಜೀವನ ನಡಿಬೇಕು. ನೋಡಿ, ಅಲ್ಲಿಗೆ ರಿವರ್ಸ್ ಹೊಡೆಯೋ ತನಕ ಸುಸ್ತಾಗ್ಬಿಡುತ್ತೆ. ನೋಡಿ ವೀಕ್ಷಕರೇ, ಇವಾಗ ಅರ್ಧ ರೋಡ್ ಅಲ್ಲಿ ಹಾಕಿದ್ವಲ್ಲ, ಇವಾಗ ಇಲ್ಲಿ ಅರ್ಧ ರೋಡ್ ಒಂದು ಅರ್ಧ ಕಿಲೋಮೀಟ್ರ್ ರಿವರ್ಸ್ ಹೊಡೆದು ಇಲ್ಲಿ ಅನ್ಲೋಡ್ ಮಾಡ್ತಾ ಇದ್ದೀವಿ. ಅನ್ಲೋಡು ಆಯಿತು ಇವಾಗ. ಇವರು ಡ್ರೈವರೇ, ನನ್ನ ಫ್ರೆಂಡು, 30 ವರ್ಷದಿಂದ ನನ್ನ ಜೊತೆಲೇ ಇದ್ದೀವಿ. ಇವರು ಏನೇ ಇವಾಗ ಮೇಸ್ತ್ರಿ ಕೆಲಸ ಮಾಡ್ತಾಯಿದ್ದಾರೆ. ಇವರು ಮೇಸ್ತ್ರಿ ಕೆಲಸ ಮಾಡೋದ್ರಿಂದ ನನಗೂ ಸ್ವಲ್ಪ ಲಾಭ ಆಗುತ್ತೆ, ನನಗೆ ಪರ್ಮನೆಂಟ್ ಗಿರಾಕಿ ಕೊಡ್ತಾರೆ ಇವ್ರೆ ಸ್ನೇಹಿತರೆ. ತುಂಬ ಒಳ್ಳೆ ಮನುಷ್ಯ ರಾಜಣ್ಣ ಅಂತ ಹೇಳ್ಬಿಟ್ಟು. ಇವರು 407 ಡ್ರೈವರು, ಆದರೆ ಕೆಲಸ ಬಿಟ್ಬಿಟ್ಟು ಮೇಸ್ತ್ರಿ ಕೆಲಸ ಮಾಡ್ತಾಯಿದ್ದಾರೆ. ನೋಡಿ ವೀಕ್ಷಕರೇ, ನಾನು ಬಂದಾಗ ಇಲ್ಲೇ ಟೀ ಕುಡಿಯೋದು. ಇವರು ಟೀ ಅಂಗಡಿ ಮಾಲೀಕರು. ನಾನು ಇಲ್ಲಿ ಬಂದು ಅನ್ಲೋಡ್ ಮಾಡಿದ್ರೆ ಇವ್ರ ಹತ್ರ ಒಂದು ಟೀ ಕುಡಿದ್ಬಿಟ್ಟು ಹೋಗ್ತೀನಿ. ಮಾಲೆ ಹಾಕ್ಕೊಂಡಿದ್ದಾರೆ, ದೇವರು ಒಳ್ಳೇದು ಮಾಡಲಿ ಅವ್ರಿಗೆ. ಟೀ ಕುಡಿ ಸ್ವಾಮಿ ಇವಾಗ. ಇವರು ನಮಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಬಂದರೆ ಗಾಡಿ ತೆಗೆದು ಕೊಡೋದು, ಗಾಡಿ ರಿವರ್ಸ್ ಬರುವಾಗ ನೋಡ್ತಾರೆ, ಎಲ್ಲ ಮಾಡ್ತಾರೆ. ಪಾಪ ಇಲ್ಲಿ ಮಾಡಿ ಅಲ್ಲಿ ಮಾಡಿ ಅಂತ ಹೆಲ್ಪ್ ಮಾಡ್ತಾರೆ. ಅನ್ಲೋಡ್ ಆಯಿತು. ಅನ್ಲೋಡ್ ಆದ್ರೂ ಬಾಡಿ ಒಳಗಡೆ ಡಸ್ಟ್ ಇರುತ್ತೆ ವೀಕ್ಷಕರೇ. ಇದಕ್ಕೆ ನೀರು ಹಾಕ್ಬಿಟ್ರೆ ನಾವು ಗಾಡಿ ರನ್ನಿಂಗಲ್ಲಿ ಧೂಳು ಬರೋಲ್ಲ. ಒಂದು ವೇಳೆ ಏನಾದ್ರು ನೀರು ಹಾಕಿಲ್ಲ ಅಂತಂದರೆ ಲೋಡ್ ಗಾಡೀಲಿ ಬರೋದಕ್ಕಿಂತ ಜಾಸ್ತಿ ಬರುತ್ತೆ. ಆವಾಗ ಮೇಲೆಲ್ಲ ಹೋಗುತ್ತೆ. ಕೆಲವು ಕಡೆ ನೋಡಿರ್ಬೋದು ನೀವು. ಅದನ್ನು ತಪ್ಪಿಸ್ಬೇಕು ಅಂದರೆ ನೀರು ಹಾಕಲೇಬೇಕು ವೀಕ್ಷಕರೇ. ಸ್ವಲ್ಪ ತುಂಬ ಹೊಟ್ಟೆ ಹಸುವಾಗ್ತಾಯಿದೆ ನಾಷ್ಟಕ್ಕೆ. ನಾಷ್ಟ ಮಾಡಿಬಿಟ್ಟು ಫೋನು ಇನ್ನೊಂದು ಲೋಡು ಬೇಕು ಅಂತ ಫೋನ್ ಮಾಡಿದ್ದಾರೆ ನಮ್ಮ ಮೇಸ್ತ್ರಿ. ನೋಡಿ ಚೆನ್ನಾಗಿದೆಯಾ ಅಂತ ಅಂದ್ಬಿಟ್ಟು ಚೆಕ್ ಮಾಡೋಣ ಇವಾಗ. ಎಮ್ ಸ್ಯಾಂಡು ಇದು. ಎಮ್ ಸ್ಯಾಂಡ್ ಅಂದರೆ ಇದು ಇಲ್ಲಿರೋ ಮೆಟೀರಿಯಲ್ಗೆಲ್ಲ ಜಾಸ್ತಿ ಇದೆ ರೇಟು. ಇದು 100 ರೂಪಾಯಿ ಜಾಸ್ತಿ ಇದಕ್ಕೆ, ಅದಕ್ಕೆ 100 ರೂಪಾಯಿ ವೀಕ್ಷಕರೇ. ಇದು ಎಮ್ ಸ್ಯಾಂಡು ವೀಕ್ಷಕರೇ. ಇದು ಪುಟ್ಟಿಂಗ್ ಹಾಕ್ತಾರೆ, ಕಾಂಕ್ರೀಟ್ಗೆ ಹಾಕ್ತಾರೆ, ಮೋಲ್ಡ್ಗೆ ಹಾಕ್ತಾರೆ. ಇದು ಭಾರಿ ಚೆನ್ನಾಗಿರ್ತದೆ, ಫಸ್ಟ್ ಕ್ವಾಲಿಟಿ. ಇದು 20 mm. 20 mm ಅಂದರೆ ಇದು ಮೋಲ್ಡ್ಗೆ ಹಾಕ್ತಾರೆ, ಮತ್ತು ಪಿಲ್ಲರ್ಗೆ ಅದಕ್ಕೆಲ್ಲ ಹಾಕ್ತಾರೆ ವೀಕ್ಷಕರೇ. ಇದು ಚೆನ್ನಾಗಿರ್ತದೆ. ಇದು ನಾರ್ಮಲ್ ಜಲ್ಲಿ, ಇದು VSI ಜಲ್ಲಿ ಅಂತ. ಇದು VSI ಜಲ್ಲಿ ಅಂತಂದರೆ ಇದು ಫಸ್ಟ್ ಕ್ವಾಲಿಟಿ. ಇದು ಮೋಲ್ಡ್ಗೆ ಹಾಕಿದ್ರೆ ಭಾರಿ ಚೆನ್ನಾಗಿರುತ್ತೆ ಮೋಲ್ಡ್ಗೆ. ಅದಕ್ಕೂ ಇದಕ್ಕೂ ಬರೀ 100 ರೂಪಾಯಿ ಡಿಫ್ರೆನ್ಸ್ ಅಷ್ಟೇ, ಭಾರಿ ಚೆನ್ನಾಗಿರುತ್ತೆ. ಫಸ್ಟ್ ಹಾಕಿ ಆ ನಂತರ ಪಿಲ್ಲರ್ ನಿಲ್ಲಿಸ್ತಾರೆ ಈ ವೀಕ್ಷಕರೇ. ಇದು ಭಾರಿ ಚೆನ್ನಾಗಿರುತ್ತೆ. ಇದು ನೋಡಿ, ಇದಕ್ಕೆ 40 mm ಅಂತ ಹೇಳ್ತಾರೆ, ದಪ್ಪ ಜಲ್ಲಿ ಇದು.
ಇದಕ್ಕೆ ತಿನ್ನೋ ಬಟಾಣಿ ಅಲ್ಲ, ಇದು ಮೇಲೆ ಸುರ್ಕಿಗೆ ಹಾಕೋದಕ್ಕೆ, ಬಿಲ್ಡಿಂಗ್ ಮೇಲೆ ಸುರ್ಕಿಗೆ ಹಾಕೋದಕ್ಕೆ ಬಟಾಣಿ. ಇದು ಹಾಕಿದ್ರೆ ಮಳೆ ಬಂದರೆ ಲೀಕೇಜ್ ಕಮ್ಮಿ ಆಗುತ್ತೆ, ಅದಕ್ಕೆ ಇದಕ್ಕೆ ಬಟಾಣಿ ಅಂತ ಹೇಳ್ತಾರೆ. ಇದು ಪ್ಲಾಸ್ಟಿಂಗ್ಗೆ, ಪ್ಲಾಸ್ಟಿಂಗ್ ಅಂತಂದರೆ ಗೋಡೆಗೆ ಸುತ್ತ ಗಿಲೋ ಮಾಡ್ತಾರಲ್ಲ, ಅದಕ್ಕೆ. ಭಾರಿ ಚೆನ್ನಾಗಿದೆ ವೀಕ್ಷಕರೇ, ಇದು ತುಂಬ ಚೆನ್ನಾಗಿದೆ. ಇದು ಫಸ್ಟ್ ಕ್ವಾಲಿಟಿ ಪಿ ಸ್ಯಾಂಡ್ ಅಂತ, ಅದು ಎಮ್ ಸ್ಯಾಂಡು, ಇದು ಪಿ ಸ್ಯಾಂಡು. ತುಂಬ ಹೊಟ್ಟೆ ಹಸುವಾಗ್ತಾಯಿತ್ತು, ಅದಕ್ಕೋಸ್ಕರ ನಾಷ್ಟ ಮಾಡೋಣ ಅಂತ ಬಂದೆ. ಮೇಸ್ತ್ರಿ ಫೋನ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಲೋಡ್ ಹೋಗಬೇಕು. ಸ್ವಲ್ಪ ಸುಸ್ತಾಗಿರೋದ್ರಿಂದ ನಾಷ್ಟ ಮಾಡಿಬಿಟ್ಟು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ವೀಕ್ಷಕರೇ. ದಯವಿಟ್ಟು ಪ್ರತಿದಿನ ನನ್ನ ವೀಡಿಯೋನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ವೀಕ್ಷಕರೇ.